ಪೊಲೀಸರು ಎಂತ ನಮಾಕರ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಕೊನೆಯದಾಗಿ 4 ಲಕ್ಷ ರೂಪಾಯಿಗಳನ್ನ ಈಸ್ಕೋಬೇಕಾದ್ರಷ್ಟೇ ಇವತ್ತು ಲೋಕಾಯುಕ್ತ ಟ್ರಾಪ್ ಅಲ್ಲಿ ಈತ ಸಿಕ್ಕಿಬಿದ್ದಿರುವಂಥದ್ದು. ಈಗ ನಾಯಿ ಕುನ್ನಿ ತರ, ನಾಯಿ ಕುನ್ನಿ ತರ, ನಾಯಿ ಮರಿ ತರ, ಪಪ್ಪಿ ತರ ಹೋಗಿ ನನಗೆ ಅವ್ರ ಹತ್ರ ಎಷ್ಟು ಲವ್ವಿ ಡವ್ವಿಯಾಗಿ ಮಾತಾಡ್ತಾ ಡೀಲನ್ನ ಕುದುರಿಸ್ತಾನೆ ಅನ್ನೋದನ್ನ ನೀವು ಇನ್ನೊಂದು ಆಡಿಯೋ ಮುಖಾಂತರ ಕೇಳಲೇಬೇಕು. ಕಾಸು ಕೊಟ್ರೆ ಕಾನೂನೆಲ್ಲ ಮಾಫಿ ನಿಮಗೆಲ್ಲ. ಯಾವುದು 5 ಲಕ್ಷ ನಿಮಗೆ ಅದೆಲ್ಲ ಜುಜುಬಿ, ನಿಮಗೆ 5 ಲಕ್ಷ ಕೊಡ್ರಿ ರೀ ಕೊಡ್ರಿ. ಸ್ನೇಹಿತರೆ, ಆ ಇನ್ಸ್ಪೆಕ್ಟ್ರು ಇವತ್ತು ಲೋಕಾಯುಕ್ತ ಟ್ರ್ಯಾಪಲ್ಲಿ ಸಿಕ್ಕಿಬಿದ್ದಿರುವಂತಹ ಇನ್ಸ್ಪೆಕ್ಟ್ರು ಏನು 4 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೋಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಕೈಗೆ ಸಿಕ್ಕಿಬಿದ್ದಿರುವಂತಹ ಗೋವಿಂದರಾಜು ಅನ್ನುವಂಥ ಇನ್ಸ್ಪೆಕ್ಟ್ರು ಮಾತಾಡಿರುವಂತಹ ಮಾತುಗಳದು. ಏನು ಚಂದನ್ ಅಂತಕ್ಕಂಥ ACP Mohan Gowda ಅಂತಕ್ಕಂಥ ಒಬ್ಬ ವ್ಯಕ್ತಿ ಜೊತೆಯಲ್ಲಿ ಶಾಮೀಲಾಗಿ ಅವರು ಇಬ್ಬರು, ಚಂದನ್ನು ಕೂಡ ಗೌಡ, ಮೋಹನು ಕೂಡ ಗೌಡ, ಅವರಿಬ್ಬರು ಒಂದೇ ಜಾತಿಯವರು ಅಂತ ಹೇಳಿ ನಮ್ಮ ಮೇಲೆ ಈಗ ನಿಮ್ಮ ಮೇಲೆ ಪ್ರಕರಣವನ್ನು ಏನು ಇದನ್ನು ತೀವ್ರಗೊಳಿಸಬೇಕು, ನಿಮ್ಮ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ನಮಗೆ ಮೇಲಿನ ಮೇಲೆ ಹಿಂಸೆ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ನಿಮ್ಮ ಮೇಲೆ ಇಷ್ಟೆಲ್ಲ ಕ್ರಮ ತೆಗೆದುಕೋಬೇಕಾಗಿರ್ತಕ್ಕಂಥ ಸನ್ನಿವೇಶ ಎದುರಾಗಿದೆ ಅನ್ನುವಂಥ ಮಾತನ್ನು ಏನು ಇನ್ಸ್ಪೆಕ್ಟ್ರು ಇವತ್ತು ಸಿಗಾಕೊಂಡಿರುವಂಥ ಇನ್ಸ್ಪೆಕ್ಟ್ರು ಮಾತಾಡ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ನೀವು ಗಮನಿಸಬೇಕು, ಏನು 20-30 ಜನ ದಂಡು ದಾಳಿ ಕರ್ಕೊಂಡು ಹೋಗಿ ಅವರನ್ನ ಎದುರಿಸಿ ಬೆದರಿಸಿ ನೀವು ಮಾಡಬಾರ್ದು ಕೆಲಸವನ್ನ ಮಾಡಿಬಿಟ್ಟಿದ್ದೀರಾ, ಹಾಗಾಗಿ ನಡೀರಿ ಪೊಲೀಸ್ ಠಾಣೆಗೆ, ನಡೀರಿ ಜೈಲ್ಗೆ ಅಂತ ಹೇಳಿ ಅವ್ರನ್ನ ಬೆದರಿಸಿ ಟಾರ್ಚರ್ ಕೊಡ್ತಾ ಇದ್ದಂತಹ ಇದೇ ಗೋವಿಂದರಾಜು ಈಗ ನಾಯಿ ಕುನ್ನಿ ತರ, ನಾಯಿ ಕುನ್ನಿ ತರ, ನಾಯಿ ಮರಿ ತರ, ಪಪ್ಪಿ ತರ ಹೋಗಿ ನನಗೆ ಅವ್ರ ಹತ್ರ ಎಷ್ಟು ಲವ್ವಿ ಡವ್ವಿಯಾಗಿ ಮಾತಾಡ್ತಾ ಡೀಲನ್ನ ಕುದುರಿಸ್ತಾನೆ ಅನ್ನೋದನ್ನ ನೀವು ಇನ್ನೊಂದು ಆಡಿಯೋ ಮುಖಾಂತರ ಕೇಳಲೇಬೇಕು. ದಯವಿಟ್ಟು ಆ ಆಡಿಯೋವನ್ನ ಕೇಳಿಸ್ಕೊಳ್ಳಿ. ಈ ಗೋವಿಂದರಾಜು ಏನು ಇವತ್ತು ಅವ್ರ ಮೇಲೆ ಒಂದು ರೀತಿಯಾಗಿ ಅಟ್ರಾಸಿಟಿ ಮಾಡ್ತಾ ಇದ್ರು, ಹೋಗಿ ಅವ್ರನ್ನ ಶೋಷಣೆ ಮಾಡ್ತಾ ಇದ್ರು, ಅವ್ರಿಗೆ ಇರಿಟೇಟ್ ಮಾಡ್ತಾ ಇದ್ರು. ಇದೇ ಗೋವಿಂದರಾಜು ಅವರು ಹಣ ಕೊಡೋದಕ್ಕೆ ಸಿದ್ಧವಾದ್ರು, ಇವ್ರಿಗೆ ಬ್ರೈಬ್ ಮಾಡೋದಕ್ಕೆ ಸಿದ್ಧವಾದ್ರು, ಇವ್ರಿಗೊಂದಷ್ಟು ಹಣ ಲಂಚ ಕೊಡೋದಕ್ಕೆ ರೆಡಿ ಆದ್ರು ಅನ್ನೋ ಕಾರಣಕ್ಕಾಗಿ ಅವರ ಕೊಟ್ಟಂತಹ ಲಂಚವನ್ನ ಪಡ್ಕೊಂಡು ಯಾವ ರೀತಿಯಾಗಿ ಅವ್ರ ಪರವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ ಅನ್ನೋದನ್ನ ದಯವಿಟ್ಟು ಈ ಒಂದು ಆಡಿಯೋ ಏನು ಈ ಗೋವಿಂದರಾಜೇ ಮಾತಾಡಿರ್ತಕ್ಕಂಥ ಆಡಿಯೋ ಮತ್ತೆ ಈ ಅಕ್ಬರ್ ಅಂತಕ್ಕಂಥವ್ರ ರೀತಿಯಲ್ಲಿ ಮಾತಾಡಿರುವಂಥ ಆಡಿಯೋ ಇದು. ಅಕ್ಬರ್ ಅಂತಕ್ಕಂಥವ್ರು ಇಡೀ ಪ್ರಕರಣದಲ್ಲಿ ಏನು ಸಂತ್ರಸ್ತಿದ್ದಾರೆ, ಸೂರಜ್ ಮತ್ತೆ ಸುಜನ್ನು ಇವ್ರಿಗೆ ಸ್ನೇಹಿತರಾಗಿರ್ತಕ್ಕಂಥವ್ರು ಅಕ್ಬರು ಅವ್ರ ಪರವಾಗಿ ಇವ್ರು ಹೋಗಿ ಇಲ್ಲ ಅವ್ರೇನು ತಪ್ಪು ಮಾಡಿಲ್ಲ ಅಂತೇಳಿ ಅವ್ರಿಗೊಂದಷ್ಟು ಎಕ್ಸ್ಪ್ಲೈನ್ ಮಾಡಿ ದುಡ್ಡು ಕೊಡ್ತೀವಿ ನಾವು ನಿಮಗೆ ಅಂತ ಹೇಳಿದಾಗ ಅದಕ್ಕೆ ಒಪ್ಕೊಂಡು ಸರಿ ಆಯಿತು, ಕಾಸು ಕೊಟ್ಟರೆ ಕಾನೂನೆಲ್ಲ ಮಾಫಿ, ಇವ್ರು ಏನೆಲ್ಲ ಕಾನೂನು ವಿರೋಧಿ ಕೃತ್ಯ ಮಾಡಿದ್ರು ಅಂತೇಳಿ ಬನ್ರಿ ಗೊತ್ತು ನೀವು ತಪ್ಪಿಸ್ಕೊಂಡು ಹೋಗ್ತಾ ಇದ್ರಿ, ಅದಕ್ಕೆ ನಾನು ನಿಮ್ಮನ್ನ ಹಿಡ್ಕೊಂಡು ಹೋಗೋದಕ್ಕೆ ಬಂದೆ ಹಂಗೆ ಹಿಂಗೆ ಅಂತೇಳಿ ಅವ್ರ ಹೆಣ್ಣು ಮಕ್ಕಳು ಸುಮಾರು 65-70 ವರ್ಷ ವಯಸ್ಸಾಗಿರುವಂಥ ಅವ್ರ ತಂದೆ ತಾಯಿಗಳನ್ನ ಇಬ್ಬರು ಇದರಲ್ಲಿ ತಂದೆಯವರನ್ನ ಈ ಕೇಸಲ್ಲಿ ಫಿಟ್ ಮಾಡಿದ್ದಾರೆ, ಅವರ ಸ್ನೇಹಿತರನ್ನ ಫಿಟ್ ಮಾಡಿದ್ದಾರೆ. ವ್ಯವಹಾರ ಇವ್ರಿಗೇನು ವ್ಯವಹಾರ ಇದೆಯೋ ಇವ್ರನ್ನ ಫಿಟ್ ಮಾಡಿಕೊಂಡು ಅದ್ರ ಮುಖಾಂತರ ಇದೊಂದು ಖಾಸಗಿ ಪ್ರಕರಣ, ಪೊಲೀಸರು ಇಷ್ಟೊಂದು ಮುಂದುವರಿಯುವಂತಹ ಅಗತ್ಯನೇ ಇರಲಿಲ್ಲ ಈ ಪ್ರಕರಣದಲ್ಲಿ. ಆದರೆ ಪೊಲೀಸರು ಅಷ್ಟೆಲ್ಲ ಮುಂದುವರೆದು ಅವ್ರ ಮನೆಯವರ ಮೇಲೂ ಕೇಸ್ ಮಾಡಿರುವಂಥದ್ದನ್ನ ನಾವು ಈ ಪ್ರಕರಣದಲ್ಲಿ ನೋಡ್ತಾ ಇದ್ದೀವಿ. ಆ ರೀತಿಯಾಗಿ ಅಷ್ಟೆಲ್ಲ ಅವ್ರ ಮೇಲೆ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ ಮಾಡಿದಂತಹ ಗೋವಿಂದರಾಜು ಅವರಿಂದ ಲಂಚ ಪಡ್ಕೊಂಡು ಯಾವ ರೀತಿಯಾಗಿ ನಾಯಿ ಕುನ್ನಿ ನಾಯಿ ಮರಿ ಥರ ಮಾತಾಡ್ತಾರೆ ಅನ್ನೋದನ್ನ ದಯವಿಟ್ಟು ಈ ಆಡಿಯೋದಲ್ಲಿ ನೀವು ಕೇಳಿ ನೋಡಿ ಯಾವ ರೀತಿಯಾಗಿದೆ ಈ ಆಡಿಯೋ ಅನ್ನೋದನ್ನ ದಯವಿಟ್ಟು ಒಂದ್ಸಲ ಕೇಳ್ಕೊಂಡು ಬನ್ನಿ.
ಹಾ, ಹಂಗಾಗಿದೆ. ಅದನ್ನ ಮಾಡಿದ್ರೆ ನಮ್ಗ್ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ದಂಗ ಆಯ್ತದ ನೀವು.
ಸರಿ ಸರ್, ನಾನು ಮಾಡ್ತೀನಿ ತಗೊಳ್ಳಿ.
ಯಾಕೆ ಗೊತ್ತಾ, ಎಲ್ಲ 7 ಇಯರ್ಸ್ ಒಳಗಡೆ ಇರೋ ಇಂಪ್ರಿಸನ್ಮೆಂಟ್.
ಈಗ ನಾಳೆ FIR ತಗೋಬೇಡಿ.
ನಾವೆಲ್ಲ ಯಾವ್ದು?
ಈಗ
ಇಲ್ಲ, ನಾನು ವಾದ
ಆಗದೇ ಇಲ್ಲ ಅಂತ
ನಾನು ವಾದ ಮಾಡ್ತಿದ್ದೀನಿ, ನಾ ಆಗಕ್ ಬಿಡಲ್ಲ.
ನೀವು ಆಗದೇ ಇಲ್ಲ ಅಂತ ಹೇಳ್ಬಿಡ್ಬೇಕು.
ಆಗದೇ ಇಲ್ಲ ಬಿಡ್ರಿ.
FIR
ನಾನು ಟೆನಿ ಕಾಸ್ಟ್ ನಾನು ಆಗದೆ ಮಾಡಕ್ ಬಿಡಲ್ಲ.
ನಾಳೆ ಅಲ್ಲ, ನೀವು ಮಾಡ್ಲೇಬೇಡಿ ಈಗ ಒಂದು FIR ನಿಂತ್ಕೊಳ್ಬೇಕು.
ಅಂದ್ರೆ ಮುಂದಿನ ದಿನದಲ್ಲಿ ಏನಾಗತ್ತೆ ನಾನು ಅಷ್ಟ್ ಹೇಳೋದು, ನಾಳೆ ದಿನ ಮಾಡಲ್ಲ, ನಾಳೆ ದಿನ ಮಾಡಲ್ಲ. ನೀಟಾಗಿ ನಾಳೆ ಕೋರ್ಟ್ಗೆ ಅಟೆಂಡ್ ಆಗ್ಬಿಟ್ಟು ಹೋಗಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅವ್ನೇನ ಮಾಡಂಗಿದ್ರೆ ಬೇಡ.
ಆಚೆನೆ ಇರ್ಬೇಕು ನಾವು. ಮನೆಗ್ ಬರ್ಬೋದಾ ಈಗ?
ಅಯ್ಯೋ ನಮ್ಮನ್ನ ಐತೆ ಅದೊಂದು ಇದು ಈಗ.
ಅದೇ ಪ್ರಾಬ್ಲಮ್. ಅವಂದು ಒಂದ್ ಆಗ್ಬಿಟ್ರೆ ಇಲ್ಲ, ಅದು ಒಂದು ಇವನ್ ಜೊತೆಲೇನೆ ಆಡ್ ಮಾಡ್ಬಿಟ್ಟಿರ್ತಾರೆ.
ಆ ಸುಳ್ಳೆ ಮಗ ನನ್ನ ಹಂಗೂನು ಇವತ್ತು ಸ್ಟೇಷನ್ಗೆ ಹೋಗ್ಬೇಕಾರೆ ಹಣೆಲ್ ಕುಂಕುಮ ಆಯ್ತಾ, ಶುಕ್ರವಾರ ಇವತ್ತು ದೇವಸ್ಥಾನದಲ್ಲಿ ಜಾಸ್ತಿ ಹೊತ್ತು ಕಳ್ಕೊಂಡು ಅಲ್ಲಿ SHO ಅವ್ನು ಹೋದ್ ನಾನು ತಾತ ನೋಡಪ್ಪ ಅಂತ ಹೇಳ್ಬಿಟ್ಟು ಆಮೇಲೆ ಹೋಗಿದ್ದು.
ಇದೆ ಇದೆ.
ಇಲ್ಲಾಂದ್ರೆ ನಮ್ದು FIR ಮಾಡಿ FIR ಮಾಡಿ ಅಂತ ಕೂತ್ಕೋತಾನೆ. ನಾಳೆನೂ ನಾಳೆ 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 ಅಂತೂ ನಾನು ಗ್ಯಾರಂಟಿ ಕೊಡ್ತೀನಿ, ಟೆನ್ನಿ ಕಾಸ್ಟ್ ಆಗಲ್ಲ, ಆಗಲ್ಲ.
ಅವ್ನ್ಗೆ ಎಷ್ಟಿರೋದಂತ FIR ಮಾಡಿ ಅಂತ ಅವ್ನ್ ಬಂದು
ಅದ್ ನೋಡಿಲ್ಲ, ಕಂಪ್ಲೇಂಟ್ ನೋಡಿಲ್ಲ. ಅದು ಇವನೇ ರೆಡಿ ಮಾಡ್ಕೊಡಿ ಸ್ವಾಮಿ. ಏನಕ್ಕೆ ಇವನು ಇದನ್ನ ಅದು ಏನ್ ಗೊತ್ತಾ, ಉರಿ ಏನ್ ಗೊತ್ತಾ ಕೇಳ್ರಿ, ಉರಿ ಏನ್ ಅಷ್ಟೇ.
ಇಷ್ಟ ಅಷ್ಟೇ ಹಾಕಿದೀವಲ್ಲ ಅದಕ್ಕೆ.
ಅವನು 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 ಜಾಸ್ತಿ ನಮ್ಮವನು ಕೂಡ ಅವನಿಗೆ
ಇದೆ ಸರ್ ಅದ್ರಲ್ಲಿ. ಅದಕ್ಕೆ ಇದೆ.
ಏನ ದುಡ್ಡು ಏನ ಹಾಳಾಗೋಗ್ಲಿ, ನಮ್ಗೆ ಹಿಂಗ್ ಹಿಂಸೆ ಕೊಡ್ತಾನಲ್ಲ.
ಜಡಿ
ನಮ್ಗೆ ಊಟಕ್ ಬಂದಿದ್ದೀವಿ ಅಂದ್ರೆ ಅಲ್ಲಪ್ಪ 1ರಿಂದ 2 ಗಂಟೆವರೆಗೂ ಊಟ ಮಾಡೋದು ಅಂತಾರೆ. ನಾನೇನ್ ಹೇಳಿ
ನೋಡಿ ಕೇಳಿಸ್ಕೊಂಡಲ್ಲ ಇನ್ ಮಲ್ಗಿ ಎಲ್ಲ ಮಾಡಿ ಹೋಗೋದು ಅಂತ ಹೇಳ್ತಾರೆ.
ಅವತ್ತು ಇದು ಅವತ್ತೇ ಕೇಸ್ ರಿಜಿಸ್ಟರ್ ಆಗ್ತದೆ. 5 ಗಂಟೆ 6:30ಗೆ ಪಾಪ ಅವ್ರ ತಾಯಿ ಇದ್ರು, ನಾವ್ ಎಳ್ಕೊಂಡ್ ಬರ್ಬೇಕು, ಅವೆಲ್ಲ ಗೊತ್ತಿಲ್ಲ, ಎಳ್ಕೊಂಡ್ ಬರ್ಬೇಕು ಎಳ್ಕೊಂಡ್ ಬರ್ಬೇಕು ಅಂತಾರೆ.
ನಾನು ಏನ್ ಎಷ್ಟ್ ಕಷ್ಟಪಟ್ಟೆ ಗೊತ್ತಾ ಸರ್ ಇವತ್ತು ಅದು ರೆಡಿ ಮಾಡಕ್ ಗಿಡಿ.
ಏನ
ಈಗ ಹೋಗಿ ನಾನು ಆವಾಗ ನೀವು ಫೋನ್ ಮಾಡಿದ್ರಲ್ಲ, ಆ ಟೈಮ್ ಊಟ ಮಾಡಿದ್ ನಾನು ಬೆಳಗ್ಗೆ, ಟಿಫನ್ ಇಲ್ಲ ಏನಿಲ್ಲ.
ಅವತ್ತು ಬಾರಿ ನಮ್ಗಂತೂ ನಿಜವಾಗ್ಲು ಇದು ಒಂದು ತಿಂಗಳಿಂದ, ಒಂದು ತಿಂಗ್ ಅದು ಯಾವಾಗ ಬಡ್ಸ ಶುರು ಆಯ್ತು, ಫಸ್ಟ್ ಬಡ್ಸ್ ಶುರು ಅವಾಗಿಂದ ಬಾರಿ ಹಿಂಸೆನೇ ಆಗ್ತೈತೆ.
ಇಲ್ಲ ಇವ್ನಿಗೆ ನಾನ್ ಹಾಕ್ತೀನಿ ನೋಡಿ ಕೇಸ್ ಅವ್ನಿಗೆ, ನನ್ ಮೇಲೆ ಹಾಕೋನಲ್ಲ, ನಾನ್ ಮಾಡ್ತೀನಿ.
ಈಗ ಅವನೇನು ಓ ಇವ್ರ್ ಮಾಡ್ಬಿಟ್ರೆ ಬಿಡು, ಇವ್ರ ಮೇಲೆ ಹಾಕೋತಾರಲ್ಲ ಆತ ಸಾರ್ ಹಂಗೆ ಹಿಂಗೆ.
ಹಿಂಗ್ ಹಾಕೊಂಡ್ರೆ ಎಲ್ಲ ಲಾಕ್ ಮಾಡ್ಕೊಂಡು ದುಡ್ಡು ಹಾಕೋಬಹುದು ಅಂತ ನಾನು ಬಚಾವ್ ಮಾಡ್ತಾ ಇದೀನಲ್ಲ ಅದಕ್ಕೆ.
ಏನ್ ಬಾರಿ ನಮ್ಗೂ ಬಾರಿ ಬೇಜಾರ್ ಆಯ್ತು.
ನೀವಂತ ಇದ್ದೀರಲ್ಲ
ನಮ್ಗೂ ಇವತ್ತು ನನಗೂ ನಿಜವಾಗ್ಲೂ ಬೆಳಿಗ್ಗೆ ಬೇಜಾರಾಯ್ತು. ಬಟ್ ಈ ಪರಿಸ್ಥಿತಿ ಇಲ್ಲ, ಹಂಗಿದೆ.
ಜೊತೆ
ಏನ್ ಮಾಡ್ತೀರಾ?
ಅವನು ಬಹಳ ಕರೆಕ್ಟ್ ಆಗಿ ಇದ್ ಮಾಡಿದ್ನಲ್ಲ ಸರ್, ಸುಜನ್ ಫುಲ್ ಫೈಟ್ ಮಾಡ್ದಲ್ಲ ಅವನು.
ಯಾರು? ಹಾ, ಮಾಡ್ಲಿ, ಮಾಡ್ಬೇಕಂಗೆ ಜಾಸ್ತಿ ನಾವೇ ಫೇವರ್ ಮಾಡ್ಬಿಟ್ರೆ ಅಲ್ಲಿ ಇರ್ತಾರೆ.
ಅದಕ್ಕೆ
ಅಲ್ಲಿ ಸರ್ ನಾವು ಈಗ 8 ಜನದಲ್ಲಿ ಯಾರೋ ಒಂದ್ ಇಬ್ಬರನ್ನ ಇರ್ತಾರೆ, ಅವನ್ ಜಾತಿಯವ್ರು ಇರ್ತಾರೆ.
ಅಲ್ಲಿ ಇರ್ತಾರೆ ಇರ್ತಾರೆ
ಈ ಸಾರ್ ಜಾತಿ ಅನ್ನೋದು ಇಂಡಿಯಾದಲ್ಲಿ ಎಷ್ಟು ಕೆಲಸ ಕಾಮನ್ ಆಗ್ಬಿಟ್ಟಿದೆ.
ಕಾಮನ್ ಆಗ್ಬಿಟ್ಟಿದೆ ಕಾಮನ್ ಆಗಿ
ಅವನ್ ಜಾತಿಯವ್ರು ಯಾರಾದ್ರೂ ಇರ್ತಾರೆ, ಅವರು ಎಲ್ಲ ಒಂದು ಬಿಟ್ಟಿರ್ತಾರೆ ಸರ್. ಈಗ ನಡೆಯೋದೇ ಹಿಂಗೆ.
ಸರ್. ಇದ್ರಲ್ಲಿ ನಾನೇ ಹೇಳ್ತೀನಿ ನೋಡಿ ಸರ್, ಅವ್ನು ಬಸವರಾಜ್ ಇದ್ದಾನಲ್ಲ, ಸಿಕ್ಕಾಪಟ್ಟೆ ತಲೆ ಹಿಡಿತಾನೆ ಸರ್, ಗೊತ್ತಿಲ್ಲ.
ನಾನು ಅದಕ್ಕೆ ಸಾಂಬಾರೇನು ಅದು ಇದು ಅಂತ ನಾನು ಮಾತಾಡಿದ್ದು.
ಹೌದಾ?
ಒಬ್ಬ ಈಗ ಲಾಸ್ಟ್ ಬರ್ಬೇಕಾರೆ ಬಂದ ಹತ್ರಕ್ಕೆ ಅದಕ್ಕೆ ಇದ್ ಮಾಡಿದ್ದು.
ಹಾ ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬಹಳ ಇದ್ ಮಾಡ್ತಾರೆ. ಸರಿ ಸರ್, ನೀವ್ ಹೇಳಿ ನಾನು.
ಆಯ್ತು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅಷ್ಟ್ ಮಾಡಿ.
Thank you sir,
ನನಗೆ ಬೇಜಾರಾಯ್ತು ಅದಕ್ಕೆ ಒಂದು ಇದು.
thank you.
ಆಯ್ತು. ಮತ್ತೆ ದುಡ್ಡು ಬಗ್ಗೆ ನಾನು ಮಾತಾಡಿಲ್ಲ. ಯಾರು ಸುಜನ್ ಹತ್ರ ನೀವ್ ಫೋನ್ ಎತ್ತಿಲ್ಲ ರೀ, ಫೋನ್ ಯಾಕ್ರಿ ಎತ್ತಲ್ಲ, ಫೋನ್ ಎತ್ತಬೇಕು. ಅದ್ ಎಷ್ಟು 5-6 ಸರಿ ಫೋನ್ ಮಾಡಿದ್ವಿ. ಅದೇ ನನಗ್ ದುಡ್ಡು ಕೊಡೋದ್ ಬೇಡಪ್ಪ, ಫಸ್ಟ್ ಸೇಫ್ ಆಗ್ರಿ, ಸೇಫ್ ಆಗಿ ಪ್ರಾಪರ್ಟಿ ಒಂದು ಗತಿ ಮಾಡ್ಕೊಳ್ರಿ.
ನಾನು ಎಲ್ಲಿ ಸರ್ ಎಲ್ಲ ಹೋಗ್ತಾರೆ.
ಎಲ್ಲ ಇಲ್ಲಿ
ಈಗ 47 ಹೋಯ್ತು, ನಾಳೆ 19, ಆ 19 ನಾವು ವಾದ ಮಾಡ್ಬಿಟ್ಟು ಅಲ್ಲೇ ಕೋರ್ಟಲ್ಲಿನೇ ಹಾಕ್ತೀನಿ. ಅದ್ರ ಅವ್ನ್ ಕೊಡ್ಬೇಕಾಗಿರೋದು 10.5 ಲಕ್ಷ ಅಷ್ಟೇ ಅವ್ನ್ಗೆ.
ಅದು ಈಗ ಸುಮ್ನೆ ಜಾಸ್ತಿ ಈಗ ಈಗ ಏನು ಒಂದ್ ಮಾತು ಹೇಳ್ತೀನಿ ಕೇಳಿ, ಜಾಸ್ತಿ ಇದ್ ಮಾಡ್ಕೊಳಕ್ ಹೋಗ್ಬೇಡಿ, ಜಾಸ್ತಿ ರಫ್ ಮಾಡ್ಕೊಳಕ್ ಹೋಗ್ಬೇಡಿ. ಇವತ್ತೆಲ್ಲ ಒಪ್ಕೊಂಡಿದೀರಾ, ಜಾಸ್ತಿ ರಫ್ ಕೊಟ್ಬಿಟ್ಟಿದೀರಾ.
ಕೊಟ್ಬಿಟ್ಟಿದೀವಿ ನಾವು ಡಿಡಿ. ಸ್ವಾಮಿ, ಇದು ಕೋರ್ಟಲ್ಲಿನೇ ಇರ್ಲಿ, ತನಿಖೆ ಆದ್ಮೇಲೆ ನೀವೇ ಖುದ್ದಾಗೆ ಮಾಡಿ ಸ್ವಾಮಿ ಅಂತೀವಿ. ನೀವು ತನಿಖೆ ಮಾಡಿ ಅಂತೀವಿ ನಾವು. ಕೋರ್ಟ್ ಅವ್ರ ಜಡ್ಜಿಗೆ ಹೇಳ್ತೀವಿ ತನಿಖೆ ಮಾಡಿ ಸ್ವಾಮಿ ಅಂತೀವಿ.
ನೀವು ರಫ್ ಮಾಡ್ಕೊಳಕ್ ನನ್ನ ಅನ್ಸಿಕೆ ರಫ್ ಮಾಡ್ಕೊಳಕ್ ಹೋಗ್ಬೇಡಿ.
ಸರಿ ಆಯ್ತು,
ಇದು ಬಿಟ್ಟಾಕಿ, ಇನ್ ಮೇಲೆ ಯಾವ್ದು ಕೇಸ್ ಆಗ್ದಂಗೆ ನಾನು ನೋಡ್ರಿ, ಕೇಸ್ ಏನ್ ಆಗಂಗಿದ್ರೆ ಫಸ್ಟ್ ಹೇಳ್ಬಿಡ್ತೀನಿ. ನಾಳೆ ಅಂತೂ ಕೇಸ್ ಆಗಲ್ಲ ಮುತ್ಕೊಂಡು, ನಾಳೆ ಆಗೋದಿಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಸರಿ ಸರಿ sir, thank you sir. Okay sir, thank you.
ಅದು ಆಮೇಲೆ ಈಗ 19 ಈಗ ಒಂದು ಎಲ್ಲ ನಾವು ಆರ್ಡರ್ ಶೀಟ್ ಸೈನ್ ಹಾಕ್ಬಿಟ್ಟಿದೀವಿ.
ಹ್ಮ್
ತಿರ್ಗಾ ರಬ್ ಮಾಡ್ಕೊಳಕ್ ಹೋಗ್ಬೇಡಿ, ಸುಮ್ನೆ ಇವ್ರ ಅಡ್ವೊಕೇಟ್ ಮಾತು ಕೇಳ್ಕೊಂಡು ಅದು ತೊಳ್ಕೊಂಡ್ಬಿಡ್ರಿ.
ಆಯ್ತು ಆಯ್ತು,
ತಿರ್ಗಾ ಅದ್ ಕೇಸ್ ಜೀವಂತ ಇರಬಾರ್ದು ನನ್ನ ಅನ್ಸಿಕೆ.
ಸರಿ. ಅದು ಬೇರೆ ಫೋಟೋ ಇಲ್ಲ ಸರ್, ಅದನ್ನ ಬಂಡಿ
ಅವಳಿಗೆ ಹೇಳ್ತಾ ಇದ್ದೀನಿ, ಲೋಫರ್ ಮುಂಡೆಗೆ ಅಫಿಡವಿಟ್ ಕೊಡ್ರಿ ಅಂತ ಹೇಳಿದ್ರೆ ಅವಳಿಗೆ ನೋಟಿಸ್ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ ಅವಳಿಗೆ. ಅಫಿಡವಿಟ್ ಕೊಡ್ರಿ ಅಂದ್ರೆ ಲೋಫರ್ ಮುಂಡೆ ಅವಳು ಸರ್ ಕೊಟ್ಬಿಡ್ತೀನಿ ಸರ್, ಕೊಟ್ಬಿಡ್ತೀನಿ ಸರ್ ಅಂತೇಳಿ. ನಾನು ಎರಡ್ ಸತಿ ಹೇಳಿದೀನಿ. ಅದನ್ನು ನಾಳೆ ಇದು ಮಾಡ್ರಿ, ವಾದ ಮಾಡ್ರಿ.
ವಾದ ಮಾಡ್ತೀವಿ. ಆಯ್ತು.
ಸ್ವಾಮಿ, ನಾವು ಹೇಳಿದೀವಿ ಸ್ವಾಮಿ ಅಂತ ಹೇಳ್ತೀನಿ.
ಸರಿ ಸರ್, ಅದು ವಾದ.
ಅವ್ರ ಅಫಿಡವಿಟ್ ಕೂಡ ಕೇಳಿದೀವಿ ಸರ್, ಅದನ್ನು ವಾದ ಮಾಡ್ರಿ ಹೇಳ್ತೀನಿ.
ಸರಿ sir.
ಆ ಅವ್ರಿಗೆ ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿ.
Okay sir, thank you sir, thank you. ಇಲ್ಲ ಇಲ್ಲ ಇಲ್ಲ.
ನಮಗೂ ಬೇಜಾರಾಯ್ತು ಇವತ್ತು, ಆಕ್ಚುಲಿ ನನಗೂ ಬೇಜಾರಾಯ್ತು. ಅದನ್ನ ಏನು ಮಾಡಕ್ ಆಗಲ್ಲ.
ಸರಿ sir, okay sir.
Function ಇರ್ಲಿ, ಬಟ್ ಈ ರೆಕಾರ್ಡಿಂಗ್ ಎಲ್ಲ ತೋರಿಸಿದೀನಿ. ಮತ್ತೆ ಇವನು ACP ಅಂತ ಅವ್ರ ಹತ್ರ ಹೇಳ್ಕೊಡೋದು.
Sir,
ನೋಡಿದ್ರಲ್ಲ ಯಾವ ರೀತಿಯಾಗಿ ಓಪನ್ ಆಗಿ ನಮಗೆ 5 ಲಕ್ಷ ಹಣ ಬೇಕು ಕೊಡಿಯೇ ನೀವು, ನಿಮಗೆಲ್ಲ ಯಾವುದು 5 ಲಕ್ಷ ನಿಮಗೆ ಅದೆಲ್ಲ ಜುಜುಬಿ, ನಿಮಗೆ 5 ಲಕ್ಷ ಕೊಡ್ರಿ ರೀ ಕೊಡ್ರಿ ಅನ್ನುವಂತಹ ಒಂದು ಏನೋ ಇಲ್ಲ ಕೊಡಲ್ವಾ, ಕೊಡಲ್ಲ ಅಂದ್ರೆ ಬೇಡ ಬಿಡಿ ಅನ್ನುವಂಥ ಒಂದು ದಾಷ್ಟ್ಯದಲ್ಲಿ ಆತ ಮಾತಾಡ್ತಾನೆ. ಈ ಗೋವಿಂದರಾಜು ಅಂತ ನಾನು ಗೋವಿಂದರಾಜು ಅನ್ನುವಂಥ ಇನ್ಸ್ಪೆಕ್ಟರ್ ಅನ್ನೋದನ್ನ ತಾವೆಲ್ಲರೂ ಕೇಳ್ಕೊಂಡು ಬಂದಿದ್ದೀರ ಆಡಿಯೋನ. ಈ ರೀತಿಯಾಗಿ ಅವ್ರಿಗೆ ನಿರಂತರವಾಗಿ ಟಾರ್ಚರ್ ಮಾಡಿ ಹಿಂಸೆ ಕೊಟ್ಟು ಸುಮಾರು 20 ಲಕ್ಷ ರೂಪಾಯಿಗಳನ್ನ, 20 ಲಕ್ಷ ರೂಪಾಯಿಗಳನ್ನ ಈ ಪ್ರಕರಣದಲ್ಲಿ ಈ ಸಂತ್ರಸ್ತರು, ಈ ದೂರುದಾರರಿಂದ ಈ ಗೋವಿಂದರಾಜು ಅನ್ನುವಂಥ ಇನ್ಸ್ಪೆಕ್ಟರ್ ಪಡ್ಕೊಂಡಿರೋದು. ಕೊನೆಯದಾಗಿ 4 ಲಕ್ಷ ರೂಪಾಯಿಗಳನ್ನ ಈಸ್ಕೋಬೇಕಾದ್ರಷ್ಟೇ ಇವತ್ತು ಲೋಕಾಯುಕ್ತ ಟ್ರ್ಯಾಪ್ ಅಲ್ಲಿ ಈತ ಸಿಕ್ಕಿಬಿದ್ದಿರುವಂಥದ್ದು. ಇನ್ನೊಂದು ನಿಮಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ನಾನೊಂದು ವಿಡಿಯೋವನ್ನ ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಅದರಲ್ಲಿ ಈ ಸುಜನ್ ಅಂತಕ್ಕಂಥವ್ರು ಯಾರಿದ್ದಾರೆ, ಹಿಟ್ಟಿನ ಗರಣಿಯ ಮಾಲೀಕರು, ಅವರೇ ಹೇಳ್ತಾರೆ, ಅವರಂತೂ ನೇರವಾಗಿ ಆರೋಪ ಮಾಡ್ತಾರೆ, ಇಡೀ ಪ್ರಕರಣದಲ್ಲಿ ಮೋಹನ್ ಗೌಡ, ಚಂದನ್, ACP Chandan ಮತ್ತೆ ಗೋವಿಂದರಾಜು ಮತ್ತೆ ಅವ್ರ ಮೇಲೆ ಕಿರುಕುಳ ಕೊಡ್ತಾ ಇರುವಂತಹ ಒಂದಷ್ಟು ಜನರು ಎಲ್ಲ ಸೇರ್ಕೊಂಡು ಮಾಡ್ತಾ ಇರುವಂತಹ ಕಿರುಕುಳ ಕೊಡೋದಕ್ಕೆ ಅವ್ರ ಜೊತೆನಲ್ಲಿ ಶಾಮೀಲಾಗಿರುವಂತಹ ಇವರು ಏನು ದೂರುದಾರರು ಇನ್ನೊಂದಷ್ಟು ಜನ ಯಾರಿದ್ದಾರೆ, ಯೋಗಮಣಿ, ವಿಕಾಸ್ ಚೌಧರಿ, ಹರೀಶ್ ಭಗವತ್, ಇವರೆಲ್ಲರೂ ಮುಖ್ಯ ಕಾರಣ. ನಮ್ಗೇನಾದ್ರೂ ಅನಾಹುತ ಆದ್ರೆ, ಸಮಸ್ಯೆ ಆದ್ರೆ ಇವರೇ ನೇರವಾಗಿ ಕಾರಣ, ಇಡೀ ಪ್ರಕರಣದಲ್ಲಿ ಇವರೆಲ್ಲರೂ ಇದ್ದಾರೆ ಅನ್ನುವಂಥ ಮಾತನ್ನ ನೇರವಾಗಿ ಅವರು ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಬೇಕಿದ್ರೆ ನೀವು ಆ ವಿಡಿಯೋವನ್ನ ಕೇಳ್ಬೋದು, ನೋಡ್ಬೋದು ಯಾವ ರೀತಿಯಾದಂಥ ಆರೋಪವನ್ನ ದೂರುದಾರರು ಮಾಡಿದ್ದಾರೆ ಅಂತ. ಒಟ್ಟಾರೆಯಾಗಿ ನಾವು ಇಲ್ಲಿ ಇಡೀ ಪ್ರಕರಣವನ್ನ, ಈ ಪ್ರಕರಣ ಏನಾದರೂ ಆಗಿರ್ಲಿ, ಯಾರು ಒಳ್ಳೆಯವರಾಗಿರ್ಲಿ, ಯಾರು ಕೆಟ್ಟವರಾಗಿರ್ಲಿ, ಈ ದೂರುದಾರರು ಒಳ್ಳೆಯವರು, ಇವ್ರು ಮಾಡಿರೋದೆಲ್ಲ ಸರಿ, ಅಥವಾ ಕಂಪ್ಲೇಂಟ್ ಕೊಟ್ಟಿರೋರು ಕೆಟ್ಟವರು, ಅವ್ರು ದುಡ್ಡು ಹಾಕಿರ್ಲಿಲ್ಲ, ಅವ್ರು ಮಾಡಿದ್ದೆಲ್ಲ ತಪ್ಪು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ತಪ್ಪು ಸರಿ ಅನ್ನೋದನ್ನ ನಿರ್ಧಾರ ಮಾಡೋದು ನ್ಯಾಯಾಲಯ, ಈ ದೇಶದ ಈ ನೆಲದ ಕಾನೂನು, ಸಂವಿಧಾನ ಅದನ್ನ ನಿರ್ಧಾರ ಮಾಡುತ್ತೆ. ಆದ್ರೆ ಮಧ್ಯದಲ್ಲಿ ಕೆಲಸ ಮಾಡಬೇಕಾಗಿರುವಂತ ಪೊಲೀಸರು ಎಂತ ನಮಾಕರ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳೋದಕ್ಕಷ್ಟೇ ಇವತ್ತು ಈ ಪ್ರಕರಣದ ವಿಚಾರವಾಗಿ ಮಾತಾಡೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಹಾಗಾಗಿ ಇಡೀ ಪ್ರಕರಣದಲ್ಲಿ ನಿಮಗೆ ಪೊಲೀಸರು ಏನೆಲ್ಲ ತಪ್ಪುಗಳನ್ನ ಮಾಡಿದ್ದಾರೆ, ದುಡ್ಡಿಗಾಗಿ ಯಾವೆಲ್ಲ ಮಟ್ಟಕ್ಕಿಳಿದು ಕೆಲಸ ಮಾಡ್ತಾರೆ, ಮತ್ತೆ ಈ ಸಮಾಜದಲ್ಲಿ ತಾನೊಬ್ಬ ದಕ್ಷ ಪ್ರಾಮಾಣಿಕ ಒಳ್ಳೆಯ ಪೊಲೀಸ್ ಅಂತ ಹೇಳ್ಕೊಳ್ಳುವಂತ ಅಧಿಕಾರಿಗಳು ಕೂಡ ತಮ್ಮ ಅಧಿಕಾರವನ್ನ ಯಾವೆಲ್ಲ ರೀತಿಯಲ್ಲಿ ದುರ್ಬಳಕೆಯನ್ನ ಮಾಡ್ಕೋತಾ ಇದ್ದಾರೆ ಅನ್ನುವಂಥದ್ದು ಇಡೀ ಪ್ರಕರಣದಲ್ಲಿ ಗೊತ್ತಾಗಿದೆ. ನಾವು ಕಳೆದ ಒಂದು ವರ್ಷ 2 ವರ್ಷದಿಂದ ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಗೊತ್ತಿಲ್ಲಪ್ಪ ಅವರು ಗೃಹ ಮಂತ್ರಿಗಳಾದ ಮೇಲೆ ಏನು ಸಾಲು ಸಾಲಾಗಿ ಪೊಲೀಸರು ಜೈಲು ಸೇರ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಏನು ಅಪರಾಧ ಕೃತ್ಯಗಳನ್ನ ಪೊಲೀಸರೇ ಮಾಡಿ, ಪೊಲೀಸರೇ ಅಂತಹ ಅಪರಾಧಿ ಕೃತ್ಯಗಳಲ್ಲಿ ಒಳಗೊಂಡು ಅದರಲ್ಲಿ ಇನ್ವಾಲ್ವ್ ಆಗಿ ಜೈಲು ಸೇರ್ತಾ ಇರೋದನ್ನ ನಾವು ನೋಡಿದ್ದೀವಿ. ಸುಮಾರು 8-10, 10-15 ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಜೈಲು ಸೇರಿದ್ದಾರೆ, ಲಂಚದ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ನೂರಾರು ಜನ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಖುದ್ದು CM ಮುಖ್ಯಮಂತ್ರಿನೇ ಹೇಳ್ತಾರೆ 88 ಜನ ಪೊಲೀಸರು ಅಪರಾಧಿ ಕೃತ್ಯಗಳಲ್ಲಿ ಇನ್ವಾಲ್ವ್ ಆಗಿರೋದು ನಿಜಕ್ಕೂ ಸರ್ಕಾರಕ್ಕೆ ನಾಚಿಕೆಗೇಡಿನ ವಿಚಾರ ಅಂತ ಹೇಳ್ತಾರೆ. ಆದ್ರೆ ನಾಚಿಕೆಗೇಡು ಯಾರಿಗೆ ನಾಚಿಕೆಗೇಡು ಅನ್ನೋದನ್ನ ಅವರು ಹೇಳೋದಿಲ್ಲ. ಅದನ್ನ ಸಿದ್ದರಾಮಯ್ಯನವರೇನೆ ಅರ್ಥ ಮಾಡ್ಕೋಬೇಕು, ಯಾರಿಗೆ ನಾಚಿಕೆಗೇಡು ಆಗ್ತಾ ಇದೆ ಅನ್ನೋದನ್ನ ಅವರೇ ಉತ್ತರ ಕೊಡಬೇಕು. ಇದು ಪೊಲೀಸರ ಅಪರಾಧಿ ಕೃತ್ಯಗಳಲ್ಲಿ ಭಾಗಿಯಾಗುವಂತಹ ನಡವಳಿಕೆ ಸದ್ಯಕ್ಕೆ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ. ಇದಕ್ಕೆಲ್ಲ ಮೂಲ ಉದ್ದೇಶ ಇಡೀ ವ್ಯವಸ್ಥೆಯ ಎಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಇನ್ಸ್ಪೆಕ್ಟರ್ ಅಥವಾ ಯಾವುದೇ ಒಬ್ಬ ಪೊಲೀಸನ್ನ ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲಿನ DYSP, ACP, DCP ಇವರೆಲ್ಲರನ್ನ ವರ್ಗ ಮಾಡೋದಕ್ಕೆ ಇವತ್ತು ಕೋಟ್ಯಾಂತರ ರೂಪಾಯಿ ಹಣವನ್ನ ಸಚಿವರಿಗೆ, ಶಾಸಕರಿಗೆ ಇವರಿಗೆಲ್ಲ ಕೊಟ್ಟು ನಾವು ಹೋಗಬೇಕು ಪೊಲೀಸರು. ಹಾಗಾಗಿ ನಾವು ಆ ಕೋಟ್ಯಾಂತರ ರೂಪಾಯಿ ಹಣವನ್ನ ವಸೂಲಿ ಮಾಡೋದಕ್ಕೆ ಇಂತಹ ಹೋಮಮಾರ್ಗಗಳನ್ನ ಹುಡುಕೊಂಡು ಪೊಲೀಸರು ಇವತ್ತು ಇಂತಹ ಅಪರಾಧಿ ಕೃತ್ಯಗಳಲ್ಲಿ ಅನಿವಾರ್ಯವಾಗಿ ನಾವು ಅಪರಾಧಿ ಕೃತ್ಯಗಳಲ್ಲಿ ತೊಡಗುವಂತಹ ವಾತಾವರಣ ನಿರ್ಮಾಣವಾಗಿದೆ ಅನ್ನುವಂತಹದನ್ನ ಕೆಲವೊಬ್ಬ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅನ್ನುವಂತಹ ಮಾತು ಕೂಡ ಇವತ್ತು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇಡೀ ವ್ಯವಸ್ಥೆ ಒಂದು ಭ್ರಷ್ಟಾಚಾರದ ಜಾಲದಲ್ಲಿ, ಭ್ರಷ್ಟಾಚಾರದ ಕೂಪದಲ್ಲಿ ಒಂದು ಇಡೀ ವ್ಯವಸ್ಥೆ ಮುಳುಗಿದಾಗ ನಾವು ಕಟ್ಕೊಂಡಿರುವಂತಹ ವ್ಯವಸ್ಥೆ, ನಾವು ಕಟ್ಕೊಂಡಿರುವಂತಹ ಸಂವಿಧಾನ, ನಾವು ನಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ, ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿರುವಂತಹ ಸಂಸ್ಥೆಗಳು ಯಾವ ರೀತಿಯಾಗಿ ಆ ಭ್ರಷ್ಟಾಚಾರ ಅಧಪತನಕ್ಕೆ, ಏನು ಇಡೀ ವ್ಯವಸ್ಥೆಯ ಅಧಪತನಕ್ಕೆ ಭ್ರಷ್ಟಾಚಾರ ಮತ್ತು ಇಂತಹ ಒಂದು ದುರ್ವ್ಯವಸ್ಥೆ ಕಾರಣ ಆಗುತ್ತೆ ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ಒಟ್ಟಾರೆಯಾಗಿ ಪೊಲೀಸರು ಆದಷ್ಟು ಬೇಗ ಬುದ್ಧಿ ಕಲಿಬೇಕು. ಇಲ್ಲ ಅಂತ ಅಂದ್ರೆ ಇವತ್ತು ಗೋವಿಂದರಾಜ, ನಾಳೆ ಇನ್ನೊಬ್ಬ ಯಾರೋ ತಿಮ್ಮಪ್ಪ. ಒಟ್ಟಾರೆಯಾಗಿ ರಾಜ್ಯದ ಜನ ಎಚ್ಚೆತ್ಕೊಂಡು ಇವತ್ತು ಇಂಥ ಭ್ರಷ್ಟರನ್ನ, ನೀಚರನ್ನ ಜೈಲಿಗಟ್ಟುವಂತಹ ಧೈರ್ಯವನ್ನ ಇವತ್ತು ಮಾಡ್ತಾ ಇರುವಂಥದ್ದನ್ನ ನಾವೆಲ್ಲರೂ ಅಪ್ರಿಷಿಯೇಟ್ ಮಾಡಬೇಕು. ಖಂಡಿತವಾಗಿಯೂ ಕೂಡ ಈ ಪ್ರಕರಣದಲ್ಲಿ ಅಷ್ಟೆಲ್ಲ ನೋವು, ಹಿಂಸೆ ಮತ್ತೆ ಅಷ್ಟೆಲ್ಲ ಕಷ್ಟಗಳನ್ನ ಅವರು ಅನುಭವಿಸಿದ್ರು ಕೂಡ ಈ ಥರದ ಒಂದು ಧೈರ್ಯವನ್ನು ತೋರಿ ಇನ್ಸ್ಪೆಕ್ಟರ್ ಯಾರಿದ್ದಾನೆ ಗೋವಿಂದರಾಜು ಅವನನ್ನು ಟ್ರ್ಯಾಪ್ ಮಾಡೋದಕ್ಕೆ ಅವರು ಏನು ಮನಸ್ಸನ್ನು ಮಾಡಿ ಇವತ್ತು ಆ ಭ್ರಷ್ಟನ್ನ ಜೈಲಿಗಟ್ಟಕ್ಕೆ ಸಹಕಾರವನ್ನು ಅವರು ಮಾಡಿದ್ದಾರೆ. ಅವರಿಗೆ ನಾನು ಈ ದೂರುದಾರರಿಗೆ ನಿಜಕ್ಕೂ ಒಂದು ವ್ಯಾಟ್ಸಾಪ್ನ ಹೇಳಲೇಬೇಕು. ಎಷ್ಟೋ ಜನರು ನಮ್ಗೆ ಯಾಕೆ ಬಿಡಪ್ಪ, ನಮ್ಮ ಹತ್ರ ಜೇಬಲ್ಲಿ ದುಡ್ಡಿದ್ರೆ ನಾವೇನೋ ದಿಲ್ದಾರ್, ದುಡ್ಡಿದ್ರೆ ಭ್ರಷ್ಟಾಚಾರ ಮಾಡೋದು, ಯಾರಿಗೋ ಲಂಚ ಕೊಡೋದು, ಟಿಪ್ಸ್ ಕೊಡೋದೇ ಒಂದಷ್ಟು ಜನರಿಗೆ ದುಡ್ಡಿರುವಂಥವ್ರಿಗೆ ಒಂದೊಂದು ದೊಡ್ಡತನ, ಅದು ಲಂಚ ಕೊಡೋದೇ ದೊಡ್ಡತನ ಇವ್ರ ಪಾಲಿಗೆ. ಹಾಗಾಗಿ ಕೆಲವೊಂದಷ್ಟು ದುಡ್ಡಿರೋ ಜನರೇ ಭ್ರಷ್ಟಾಚಾರವನ್ನು ಪೋಷಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ಹಿಟ್ಟಿನ ಗರಣಿಯ ಮಾಲೀಕರು ಏನು ಇವತ್ತು ಧೈರ್ಯ ಮಾಡಿ ಇವನನ್ನ ಟ್ರ್ಯಾಪ್ ಮಾಡಿಸಿದ್ದಾರೆ, ಇದಕ್ಕೂ ನಿಜಕ್ಕೂ ನಾವೆಲ್ಲರೂ ಅವರನ್ನ ಅಪ್ರಿಷಿಯೇಟ್ ಮಾಡುವಂತಹ ಕೆಲಸ. ಆದಷ್ಟು ಬೇಗ ರಾಜ್ಯದ ಪೊಲೀಸರು ಬುದ್ಧಿ ಕಲ್ತ್ಕೊಳ್ಳಿ. ಅವರು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಅಂತ ಅಂದ್ರೆ ರಾಜ್ಯದ ಜನರಾದ್ರೂ ಈ ರೀತಿಯಾಗಿ ಎಚ್ಚೆತ್ಕೊಂಡು ಅವ್ರಿಗೆ ಬುದ್ಧಿ ಕಲಿಸುವಂತಹ ಕೆಲಸಕ್ಕೆ ಮುಂದಾಗ್ಲಿ ಅಂತ ಹೇಳಿ ಇಂತಹ ಒಂದು ಏನು ಇವತ್ತು ಈ ತರಹದ ಸುದ್ದಿಗಳನ್ನ ಎಲ್ಲ ತರಹದ ಸುದ್ದಿ ಮಾಧ್ಯಮಗಳು ಇವತ್ತು ಮಾಡಬೇಕಾಗಿತ್ತು. ಆದರೆ ಯಾವ ಸುದ್ದಿ ಮಾಧ್ಯಮಗಳು ಮಾಡ್ತಾ ಇದ್ದಾವೆ ಬಿಡ್ತಾ ಇದ್ದಾವೆ ಗೊತ್ತಿಲ್ಲ. ಆದರೆ ಈ ತರದ ಪ್ರತಿಧ್ವನಿಯಂತಹ ಒಂದಷ್ಟು ಸ್ವತಂತ್ರ ಮಾಧ್ಯಮಗಳು ಇವತ್ತು ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಇಂತಹ ಒಂದು ಏನು ಒಂದಷ್ಟು ವಿಚಾರಗಳ ಬಗ್ಗೆ ಜನರಿಗೆ ತಿಳಿಸ್ತಕ್ಕಂಥ ಮತ್ತೆ ಜನರಿಗೆ ಎಜುಕೇಟ್ ಮಾಡ್ತಕ್ಕಂಥ ಕೆಲಸದಲ್ಲಿ ತೊಡಗಿದ್ದಾವೆ. ಇವತ್ತು ಈ ಪ್ರತಿಧ್ವನಿ ಮಾಧ್ಯಮ ನಮಗೆ ಇವತ್ತು ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ, ರಾಜ್ಯದ ಜನರ ಮುಂದೆ ಇಡೋದಕ್ಕೆ ಅವರು ಇವತ್ತು ನಮಗೊಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಇವತ್ತು ಈ ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕೆ ಪ್ರತಿಧ್ವನಿ ಮಾಧ್ಯಮದವರಿಗೆ ರಾಜ್ಯದ ಜನತೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ತರಹದ ಹಲವಾರು ವಿಚಾರಗಳ ಕುರಿತಾಗಿ ಪ್ರತಿಧ್ವನಿ ಮಾಧ್ಯಮದ ಮುಖಾಂತರ ರಾಜ್ಯದ ಜನರಿಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮುಂದಿನ ದಿನಗಳಲ್ಲಿ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.